ಅವ್ವ ಎಲ್ಲ.
ಅತ್ತೆ ಅದು ಎಲ್ಲ ತಗೋಯ್ತು ಬಾ.
ಏನ್ರಿ, ಏನು ಸಮಾಚಾರ?
ಏನು ಇಲ್ಲ ಕಲೆ, ಯಾಕೆ?
ಅಲ್ಲ, ಕುತ್ ಕಿತ್ಕೊಳಕ್ಕೆ ಹೇಳ್ತಿದ್ದೀರ ಅದಕ್ಕೆ.
ಏ ಅಲ್ಲ ಕಲೆ, ಇದು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಹರೀಶನ್ ಮದುವೆ ಗಿದ್ವೆ ಮಾಡೋ ಇಷ್ಟ ಇರೋದು ಇಲ್ವ ನಿನಗೆ?
ಅಲ್ಲ, ನಾನು ಹೇಳ್ತಿದ್ರೆ ನೀವು ಹೇಳ್ತಿದ್ದೀರ. ಹೋದ ವಾರದಿಂದ ನಾನು ಬಿಡ್ಕತ್ತೇನಿಲ್ಲ ಮರಿಯೇ. ಮೊದಲು ಮದುವೆ ಮಾಡೋದು ಹರೀಸನ್ಗೆ, ಆಮೇಲಿಂದ ಸರಿ ಆಯ್ತದೆ, ನಿಖಿತನ್ಗೂ ಎಲ್ಲ ನೋಡಿ ಮಾಡೋಕ್ಕಾಯ್ತದೆ ಅಂತ ಹೇಳ್ತೆ ಅಲ್ವಾ? ಒಟ್ಟಿಗೆ ಮಾಡೋದ ಅಂತಲೇ ಹೇಳ್ತೇನೆ, ಇನ್ನೇನು ಹೇಳ್ಬೇಕು ನಿನಗೆ? ನೋಡಿ ಎಲ್ಲರೇ, ಎಲ್ಲಾರು ನೋಡಿ.
ಏನು ನೋಡಿಯೇ, ಏನು ನೋಡಿಲೇ? ಅಲ್ಲ, ಅಂಗೈನಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆಲ್ಲ ಊರೆಲ್ಲ ಅಲ್ದ್ರಂತೆ, ಹಂಗೆ ಮನೇಲೇ ಹುಡ್ಗಿ ಮಾಡಿಕೊಂಡು ಯಾಕಲೆ ಯಾಕೆ ಹೋದಿಯೇ?
ಎಲ್ಲಪ್ಪ.
ಪ್ರೀತಿಯಾ?
ಯಾ ಪ್ರೀತಿ ಬೇಡ, ಪ್ರೇಮ ಬೇಡ, ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಬೇಡ ಬೇಡ ಬೇಡ, ಸಂಬಂಧಿಕರಲ್ಲೇ ಸಂಬಂಧ ಬೆಳೆಸೋದು ಬೇಡ. ಬೇಕಾದ್ರೆ ನನ್ನ ಮಗಳು ಬೇಕಾದ್ರೆ ಸಂಬಂಧಿಕರು ಕೊಡೋದ, ಸ್ವಾಸ್ತಿ ಆದವಳು ಮಾತ್ರ ಸಂಬಂಧದಲ್ಲಿ ತರೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿನಿ.
ಹ್ಞೂ, ಇದೇನಪ್ಪ ಇದೇನು ಹೊಸ ನ್ಯೂಸು? ಏನು ಅದೇನು ಮಗಳು ಮಾತ್ರ ಸಂಬಂಧ ಕೊಡೋದಂತಿದೆಯಲ್ಲ, ಏನು ಸಮಾಚಾರ?
ಅಲ್ಲ, ನಿನ್ನ ತಂಗಿ ಕೂಟೆ ಮಾತಾಡಿ ಅಂತ ನಾನು ಹೇಳಿ ಅವತ್ತು ಇವನಿಗೆ ಆಕಾಶನ್ಗೆ ಮದುವೆ ಮಾಡ್ಕೊ ಅಂತ ಹೇಳು ಅಂದ್ಬಿಟ್ಟು.
ಲೈ ಸುಮ್ ಕೂತ್ಕೋ. ಹ್ಞೂ ಕತೆ, ಮುದ್ಲಕ್ಷ್ಮಿ ಮಗಳು ಮಾಡ್ಕೋಬೇಕು ಅಂತ ಅವ್ರು ಆಗ್ಲಿಂದನೂ ಆಸೆಯಿಂದವ್ರೆ. ಈಗ ನಾವು ಹೋಗ್ಬಿಟ್ಟು ಮುದ್ಲಕ್ಷ್ಮಿ ಮಗಳು ಮಾಡ್ಕೋಬೇಡಿ, ನಮ್ಮ ಮಗಳು ಮಾಡ್ಕೊಳ್ಳಿ ಅಂತ ಕೇಳಕ್ಕದ? ಇದೇನು ಹಿಂಗೆ ಮಾತಾಡಿಯ ನೀನು?
ಓ ಕೇಳ್ರಿ, ಅಲ್ಲಕನ್ರಿ, ಕೇಳುತ್ತಾನೆ. ಏನು ಸ್ವಂತ ತಂಗಿ ಕೇಳಕ್ಕೆ ಬೇಜಾರು ನಿಮಗೆ?
ಬೇಡ ಬೇಡ, ಬೆಲ್ಲವ ನಡೆಯಕ್ಕಿಲ್ಲ, ಸುಮ್ಮನೆ ನಡಿ. ಕೆಲಸ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ನೀನು. ನಾನು ಹೇಳ್ದಷ್ಟು ಕೇಳು. ಅವಳನ್ನ ಇನ್ನೊಂದು ವರ್ಷ 2 ವರ್ಷ ಬಿಟ್ಕೊಂಡು ತಡಾರ್ಕ್ ಮಾಡೋಕ್ಕಾಯ್ತದೆ. ಕಾಲೇಜ್ಗೆ ಹೋಯ್ತಾಳಲ್ಲ ಓದೋಕ್ಕೆ, ಓದ್ಲಿ ಅವಳು. ಅವಳ ಬಗ್ಗೆ ಟೆನ್ಷನ್ ಮಾಡ್ಕೊಳಕ್ಕೆ ಈಗ ಅವಶ್ಯಕತೆ ಇಲ್ಲ. ಅವಳಿಗಿಂತವ ಇವನು ಎಷ್ಟು ದೊಡ್ಡವನು ಹೇಳು, ಅರ್ಥ ಮಾಡ್ಕೋಬೇಕು ನೀನುವೇ. ವಯಸ್ಸು ಮೀರೋದ್ಮೇಲೆ ಮಾಡಿ ಮದುವೆ. ಮೊದಲಿಗೆ ಅರ್ಜೆಂಟಾಗಿ ಮಾಡ್ಬೇಕಾಗಿರೋದು ರೀಸನ್ಗೆ. ಅವ್ನ ಮದುವೆ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದ, ಅವಳ್ದ ನೋಡೋಕ್ಕಾಯ್ತದೆ, ಈಗ ಅರ್ಜೆಂಟ್ ಇಲ್ಲ.
ಅಯ್ಯೋ, ಬರೋಳೆ ಅಂತೇಳಿ ಬಂದವಳು, ಅದಕ್ಕೆ ಕೊಟ್ಟು ಹೊಡ್ದಾಡ್ಲ ನನ್ನ ಮಗಳು. ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಂತ ಇದೀಯ.
ನಾನು ಹೇಳಕ್ಕೆ ಕೇಳು ನೀನು, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಒಂದು 2 ವರ್ಷ ಓದ್ಲಿ ಅವಳು, ಆಯಿತಾ? ಸುಮ್ಮನಿರು.
ಸುಮ್ಮನಿದ್ಬಿಟ್ರೆ ಸೌಭಾಗ್ಯನ ಮಗಂಗೆ ಮಾಡಿಯೇ ಆಯಿತು. 2 ವರ್ಷ ಅಲ್ದ್ರೆ 3 ವರ್ಷ ಕಾಯ್ತೀನಿ. ಸೌಭಾಗ್ಯನ ಮಗಂಗೆ ಮಾಡಿಸ್ಬೇಕು ನೀನು.
ಆಯ್ತು, ನೋಡೋಕ್ಕಾಯ್ತದೆ ಬಿಡು, ಇನ್ನೂ 3-4 ವರ್ಷ ಅದೇ. ಅವನು ಓದಿ ಕೆಲಸ ತಗೋಬೇಕು, ಅಲ್ಲಿ ಗಂಟ ನೋಡೋಕ್ಕಾಯ್ತದೆ ಏನು ಎಂತು ಅಂತ. ಅವನು ಏನೋ ಬೇಡ ಅಂತಿದ್ದಾನಂತೆ. ಮಾಮೂಲಿ ಮುದ್ಲಕ್ಷ್ಮಿ ಮಗಳು ದಡ್ಡ ದಡ್ಡ ಆಡ್ತದಲ್ಲ ಬೆಣ್ಣು, ಅದಕ್ಕೆ ಏನೋ ಬೇಡ ನನಗೆ, ನಾನು ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಇದ್ದಾನಂತೆ. ಅಕಸ್ಮಾತ್ ಏನಾರೇ ಅತ್ತಾಗ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನಾವು ಏನಾರು ಹೇಳ್ಬಿಟ್ಟು ಮಾಡೋಕ್ಕಾಯ್ತದೆ. ನೀನೀಗ ಸದ್ಯಕ್ಕೆ ಹರೀಶನ ಮದುವೆ ಕಡೆಗೆ ತಲೆ ಕೆಡ್ಸ್ಕೊ. ನಿಂಗೇನು ಗೊತ್ತಾಯ್ತು ನಿನಗೆ? ವಯಸ್ಸು ಬಾರಾದ್ಮೇಲೆ ಮದುವೆ ಮಾಡ್ತಾರೆ ಏನು? ವಯಸ್ಸಿದ್ದಾಗಲೇ ಮಾಡಿ. ಈಗ ಅವ್ವ ಬೇರೆ ಹರೀಶನ ಮದುವೆ ಮಾಡಿ ನೋಡ್ಕೊತೀನಿ, ಎಷ್ಟು ದಿವ್ಸ ಗಂಟಿದ್ದಾನೋ ಏನೋ ಎಂತು ಅಂತ ಕೂತದೆ. ನಿಮ್ಮ ಅವ್ವನಿಗೂ ವಯಸ್ಸಾಗದೆ, ಎಲ್ಲ ನೋಡ್ಕೊಳ್ಳಿ ಸುಮ್ಕಿರು.
ಅಯ್ಯೋ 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 ಅಪ್ಪ, ನಿಂದ ಅಮ್ಮಯ್ಯ ಸುಮ್ಮ ಕೂತ್ಕೋ. ನಿಮ್ಮವ್ವ ನಮ್ಮನ್ನ ಸಾಯಿಸ್ಬಿಡ್ತಾಳೆ ಬೇಕಾರೆ, ಸಾಯಿಸಿದ ಮೇಲೆ ಬೇಕಾದ್ರೆ ಹೋಯ್ತಾಳೆ. ಅಲಕನ್ ಮರಿಯೇ, ನಿಮ್ಮವ್ವ ಎಲ್ಲಾರು ಕೊಟ್ಲು ಇಟ್ಟಿ ಕಾಕಿಲ್ಲ ಇಟ್ಟಿ ಕಲಕ್ಕಿಲ್ಲ ಅಂತ ಹೇಳ್ಕೊಬತ್ತಾವಳಲ್ಲ, ಗಾಡಿ ಕುಟ್ಕೊಂಡು ಜೀವನ ಮಾಡ್ತಿದ್ದಾಳೆ. ಹಾಂ, ಇವೆಲ್ಲ ಸರಿಯೇ? ನಾನು ಏನು ಇಕ್ಕೆ ಇಲ್ವಂಗಾರೆ, ಉಂಡೆ ಇಲ್ವಾ?
ಹಾಂ, ಹಿಂಗೆಲ್ಲ ಹೇಳ್ಕೊ ಬರೋದು ಎಷ್ಟು ಸರಿ ಹೇಳು ಮತ್ತೆ, ಏನು ಅನ್ಕೊಳಕ್ಕಿಲ್ಲ. ಇವಳು ಇಕ್ಕಳೋ ಊಟವ ಇಲ್ವೋ ಪಾಪ, ಅಮ್ಮನ್ನ ಪಾಡತ್ತಿಸ್ತಾಳೆ ಅಂತ ಅನ್ನಕ್ಕಿಲ್ವ ಮರಿಯ? ಹಾಂ, ನಾವು ಏನು ಮಾಡಿವಿ ಅಂದ್ಬಿಟ್ಟು ನಮ್ಮನ್ನ ಹಿಂಗೆ ಮಾಡಿಸ್ಕೊಂಡು ಮಾಡಿಲ್ಲ ಅಂತ ಅನ್ಬೇಕಾದ್ರೆ ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು ನೀವೇ.
ನೀನು ದಡ್ಡಿ ಕಾಲ ನೀನು ನೀನು ದಡ್ಡಿ ನೀನು. ನಾನು ಹೇಳೋದೇನು ಗೊತ್ತಾ? ಮಾಡೋದು ಮಾಡ್ತಿ, ಇಕ್ಕದಿಕ್ತಿ ಬಿಸಿ ಬಿಸಿ ಇಕ್ಕದಪ್ಪ. ಬಿಸಿನೀರು ಕೊಡೋದು ಊಟ ಮಾಡಿರುತ್ತೆ ಅಂತ ನನಗೆ ಇಕ್ಕೊಟ್ರೆ ಯಾಕೆ ಮಾತ್ಕೊಂಡು ಬಂದವು? ನೀನು ಮಾಡಿದ ತಪ್ಪಿಗೆ ತಾನೇ ಬಂದಿರೋದು. ರಾತ್ರಿ ಹೊತ್ತು ಮಾಡ್ಬಿಟ್ಟು ತಂಗ್ಲ ಇಕ್ಕ ಬದಲಿಗೆ ಅದನ್ನೇ ಬಿಸಿ ಬಿಸಿಯಾಗಿ ನೀನು ನಮಗೆ ಮಾಡ್ತೀಯಲ್ಲ ಹೆಂಗುವೆ ಆಗ ಮಾಡಿ ಕೊಡು ಅವ್ರಿಗೂ, ಅವ್ರಿಗೂ ಕೊಡೋ ಕಟ್ಟಾಗಿ.
ಅಯ್ಯೋ ಅಯ್ಯೋ, ನಾನು ಇಕ್ಕೇ ಇಲ್ಲ. ನಿಮ್ಮವ್ವ ಉಂಡೆ ಇಲ್ಲ ಕಂದ್ಬಿಡಪ್ಪ, ಉಂಡೆ ಇಲ್ಲ ಕಂದ್ಬಿಡು ನಿಮ್ಮವ್ವ. ನಾನು ಇಕ್ಕಿದನ ಊಟವ? ನಿಮ್ಮವ್ವ ಗಾಳಿಗೆ ಬಾಯಿ ಬಿಟ್ಕೊಂಡು ಕುತ್ಕೊಂಡಿರೋದು. ನಾನು ಇಕ್ಕೇ ಇಲ್ಲ ಕಣಪ್ಪ, ಇಕ್ಕಿಲ್ಲ. ಯಾರು ಅಂದ್ಕೊಂಡ್ರು ನನಗೆ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ನೀನು ಯಾಕೆ ಎತ್ತವ್ವ ನಮ್ಮ ಮೌನೆ ಉಗಿತಾ ಕೂತಾಳು ನನಗೆ. ಹಂಗೆ ಎತ್ತೋರ್ನೇ ನಾವು ನಂಬ್ಸಕ್ಕಾಯ್ತಿಲ್ಲ, ಇನ್ನು ಕಂಡೋರ್ನ ನಾವು ನಂಬ್ಸಕ್ಕಾಗ್ತದ? ಯಾರು ಏನಾರು ಬೊಗಳ್ಕೊಳ್ಳಿ, ನಾನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಒಟ್ಟಿನಲ್ಲಿ ಸಂಬಂಧದಲ್ಲಂತೂ ನನ್ನ ಮಗನಿಗೆ ಬೇಡ ಆಯಿತಾ. ಒಂದು ವರ್ಷ ಅಲ್ಲದೆ 3 ವರ್ಷ ಕಾಯ್ಲಿ, ಸೋಬಗ್ಗೆ ಮಗನಿಗೆ ಮಾಡಬೇಕು ನನ್ನ ಮಗಳ ಅನ್ನೋದು ನನಗೆ ಆಸೆ ಇದೆ. ಆದರೆ ನಾನಂತೂ ಪ್ರೀತಿ ನಾನು ನಮ್ಮನೆ ಸೊಸೆ ಮಾಡ್ಕೊಳ್ಳೋಕ್ಕೆ ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ.
ಅದಕ್ಕೆ ಹಂಗಂದಿಯ? ಎಣ್ಣೆ ಏನು ಮಾಡಿದ್ದದು ನಿನಗೆ? ಏನು ಮಾಡಿದ್ದು?
ಅವಳೇನು ಮಾಡಿಲ್ಲ ಕಣಪ್ಪ. ನಾನು ಹೇಳೋದು ಇವನು ನನ್ನ ತಮ್ಮ ಆಗಲಿ, ನನ್ನ ತಮ್ಮನ ಹೆಂಡ್ತಿ ಸುನೀತಾ ಆಗಲಿ, ಒಂದು ದಿವಸವ ಮೊದಲೇ ನಾವು ಮಾತಾಡ್ಕೊಂಡಿದ್ದು ಗೊತ್ತಿದ್ದು ತಾನೇ? ಗೊತ್ತಿತ್ತೈತ್ರಿ ಇಲ್ವೋ ಹೇಳಿ ನೀನೆ. ಗೊತ್ತಿದ ಮೇಲೆ ಇವರು ಇಷ್ಟು ದರ್ಪ ದವಲ ತೋರ್ತವ್ರೆ ಗೊತ್ತಿದ್ವಿ ಅಂದರೆ ನಾಳೆ ದಿವಸಕ್ಕೆ ಮದುವೆ ಮಾಡ್ಕೊಂಡ್ಮೇಲೆ ನಿಮ್ಮ ಅವ್ವನ್ ಮಾಡನೇ ಬೇಡ, ನಿಮ್ಮ ಅತ್ತಿಗೆ ಮಾಡನೇ ಬೇಡ, ನಿಮ್ಮ ಅತ್ತಿಗೆ ಇಕ್ನೇ ಬೇಡ ಅಂತ ಹೇಳ್ಕೊಡ್ತಾರೆ ಕಣ್ ಮರೆ. ಚಾಡಿನೇ ಚಾಡಿನೇ ಹೇಳ್ಕೊಡ್ತಾರೆ ಅವರು. ನಾನು ಬೇರೆ ಆಗ್ತಾರೆ. ನನಗೆ ಅವೆಲ್ಲ ಬೇಡ ಕಣ್ಮರೆ. ನಮ್ಮ ಗುರಿ ಗೊತ್ತಿಲ್ಲ ಇರತ್ತ ನಾವು ಮಾಡ್ಕೊಳ್ಳೋದೇ ಬೇಡ. ದೂರದಲ್ಲಿ ಯಾವ್ದಾರ ಒಂದು ಹುಡುಗಿ ನೋಡ್ಕೊಳ್ಳೋದ, ನಮ್ಮ ಖರ್ಚೆ ಅಲ್ಲಿ ಬೇಕಾರೆ ನಾವು ಖರ್ಚಾಕ ಮದುವೆ ಮಾಡ್ಕೊಳ್ಳೋದ. ಅಷ್ಟು ಬಿಟ್ಟರೆ ನಮ್ಮ ಸಂಬಂಧದಲ್ಲಂತೂ ಮದುವೆ ಮಾಡ್ಕೊಳಕ್ಕೆ ನನಗಂತೂ ಒಂಚೂರು ಇಷ್ಟ ಇಲ್ಲ. ಬೇಡ ಬೇಡ ಬೇಡ. ನನ್ನ ಮಗನಿಗಂತೂ ದೂರ ಸಂಬಂಧ ನೋಡಿ ಅಚ್ಚುಕಟ್ಟಾಗಿರುತ್ತ ಮಾಡೋದ. ಯಾವುದೇ ಕಾರಣಕ್ಕೂ ಬೇಡ, ನನಗೆ ಇಷ್ಟ ಇಲ್ಲ ನನಗೆ ಅಲ್ಲಿ ಮಾಡ್ಕೊಳಕ್ಕೆ.
ಅಲ್ಲ, ಸ್ವಂತ ತಮ್ಮನ ಮಗಳನ್ನ ನೀನು ಮಾಡ್ಕೊಳಕ್ಕೆ ಒಪ್ತಾ ಇಲ್ವಲ್ಲ ನೀನು? ಅಲ್ಲ, ಇಲ್ಲೇ ಒಂತೆಲ್ಲ ನೀನು ದೂರದಿಂದ ಊರಿಂದ ತಂದ್ಬಿಟ್ಟು ನೀನು ಮದುವೆ ಮಾಡ್ಬಿಡ್ತೀಯ. ನಾಳೆ ದಿವ್ಸಕ್ಕೆ ಅವಳು ಕೊಟ್ಟು ಅಂತೀಯ ಅಂತ ಏನಿಲ್ಲ ಗ್ಯಾರಂಟಿ? ಆಮೇಲೆ ನಾ ಮನೆ ಹೊಡೆದಾಕ್ಲ? ಇವು ಎಣ್ಣಾರು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತದಪ್ಪ. ಗೊತ್ತಿರೋ ಹುಡುಗಿ ಹೆಂಗೋ ಹೇಳ್ಕೊಂಡು ಇದು ಮಾಡ್ಬೋದು. ಇವತ್ತಿನ ಕಾಲದಲ್ಲಿ ಮದುವೆ ಆದ ಮಾರನಾಗೆ ಬೇರೆ ಮನೆ ಮಾಡ್ಕೊ ಹೋಯ್ತಾ ಕುಂತಾರೆ. ಅಂಥದ್ರಲ್ಲಿ ಇದು ಹೆಂಗೋ ಒಳ್ಳೆ ಹುಡುಗಿ ಮಾಡ್ಕೊಳ್ಳೋದಕ್ಕಲ್ಲ ಅಂದರೆ ಹೇಳಿದ ಮಾತನ್ನ ಕೇಳೋಲ್ಲ ನೀನು.
ನೋಡ್ರಿ, ನೀವು ಎಷ್ಟು ಹೇಳಿದ್ರು ಅಷ್ಟೇ. ಇದೇ ಇದನ್ನ ಸತಿ ಕೇಳಿದ್ರು ನಾನು ಹೇಳೋದಿದೆಯಾ, ಸಂಬಂಧದಲ್ಲಂತೂ ಬೇಡ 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 ಆಯಿತಾ?
ಮತ್ತು ನೀನು ಇಷ್ಟು ಹೇಳಿದ್ಮೇಲೆ ನಾನೇ ಒಪ್ಕೊಬಿಡೋದು ನಾನು, ನನ್ನ ತಂಗಿ ಮಾಡ್ಕೊಂತ ನಾನೇ ಕೇಳೋದು ನಾನು, ಇಲ್ಲಿ ನಿಖಿತನ ಮಾಡ್ಕೊಬೇಡ ಅಂತಲೇ ಹೇಳ್ತೀನಿ.
ಹೇಳ್ತೀಯ ನೀನು, ಹೇಳ್ತೀಯ ಹೇಳ್ತೀಯ ಕಣಪ್ಪ ನೀನು. ಹೇಳ್ದಾನೆ ಇದೆಯಾ ನೀನು? ಹೇಳ್ಬೇಕು ನೀನು. ಹೋಗು ಹೋಗು, ಮಗಳು ಭಾಳ ಅರಿಯಕ್ಕೆ ನಿಂತಿರೋ ನೀನು, ಉದ್ಧಾರ ಅದೇಯ ನೀನು. ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ಹಾಂ ನಿನ್ನಂಗೆ ಕಲಿಯಬೇಕು ಬುದ್ಧಿ ಯಾಕಂತ ಹೋಗು. ಎಲ್ಲ ನಿನ್ನಂಗೆ ಕಲ್ಗೆಲ್ತ್ಬಿಟ್ಟರು. ಎಲ್ಲರೂ ನನ್ನ ಮಗಳು ನಿಮ್ಮದೇ ಸೇರ್ಕೊಳ್ಳಿ ಅಂತ ಎಲ್ಲ ತಂದೆ ತಾಯಿಯಾದ್ರು ಆಸೆ ಪಡ್ತಾರೆ. ಇದೇನಿದು ನಿಂಗೆ?
ಮತ್ತು ನಿನ್ನೆಲ್ಲ ಆಸೆ ಇಲ್ಲ ನನ್ನ ಮಗನ ಮೇಲೆ? ನನ್ನ ಮಗ ಏನು ಬೇರೆನಾ? ನೀನು ಎತ್ತಿರೋ ಮಗನೇ ತಾನೆ ಅವ. ಇದನ್ನು ನೆಮ್ಮದಿ ನೀನು ಕೇಳಕ್ಕಿಲ್ಲ ಅಂದಮೇಲೆ ನೀನು ನಾನೇ ತಲೆಗೆಡ್ಸ್ಕೋಬೇಕು ನಾನು? ಓಹೋ ಹೋ, ಸರಿ ಕಲೆ ನೀನುವೇ ನೋಡ್ಲೆ, ಪ್ರೀತಿ ಮದುವೆ ಮಾಡ್ಕೊಳಕ್ಕೆ ನೀನು ಒಪ್ಪಿದ್ರೆ ನಾನು ಬಲವಂತ ಮಾಡೋ, ಹೆಂಗಾರು ಮಾಡೋ. ನಾನು ಇನ್ನೊಂದು 2 ವರ್ಷ ಬಿಟ್ಕೊಂಡು ನಾನು ಬೇಕಾದ್ರೆ ನಾನು ನನ್ನ ತಂಗಿಗೆ ಹೇಳ್ಬಿಟ್ಟು ಸೊಬಗನ್ಗೆ ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ಇಲ್ವಾ ಬೇಡ ಬಿಡು, ಇಬ್ರಿಗೂ ಬೇರೆ ಕಡೆಗೆ ನೋಡೋದು ಅಷ್ಟೇ. ಅದರಲ್ಲೇನು?
ಅಯ್ಯೋ ಆಯಿತು, ನೀನು ನನಗೆ ಎದುರ್ಸಕ್ಕೆ ಬರಬೇಡ. ಆಯಿತು ಕಣಪ್ಪ, ಇಬ್ರಿಗೂ ಹೊರ್ಗಡೆ ನೋಡೇ ಮಾಡೋದ, ಸರಿಯಾ?
ಅದೇನಂಗ ಅಡಿಯೋ ಏನೋ ನಿನ್ನ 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 ಇದೇ ಅರ್ಥ ಆಯ್ಕಿಲ್ಲ ನನಗೆ ಒಟ್ಟಿಗೆ. ಟೋಟಲಾಗಿ ನಿನ್ನ ಅರ್ಥ ಮಾಡ್ಕೊಳ್ಳೋದಂತೂ ಭಾಳ ಕಷ್ಟ ಅದೇ ಬಿಡು.
ನನ್ನ ಈ ಜನ್ಮದಲ್ಲಿ ನೀನು ಅರ್ಥ ಮಾಡ್ಕೊಳಕ್ಕಾಗಿಲ್ಲಕಂತ ಹೋಗು. ಈ ಜನ್ಮದಲ್ಲಿ ನೀನು ಯಾವುದೇ ಕಾರಣಕ್ಕೂ ನನ್ನ ಅರ್ಥ ಮಾಡ್ಕೊಳಕ್ಕೆ ಇನ್ನೊಂದು ಜನ್ಮ ಹುಟ್ಟು ಬರಬೇಕು ನೀನು. ಅರ್ಥ ಮಾಡ್ಕತೀಯ ಅರ್ಥವ? ಹೋಗು, ಚಾಡಿ ಮಾತು ಕಟ್ಕೊಂಡು ನೀನು ನಿಂತಿರೋ ನೀನು ಹೇಳುವೆ. ಇಷ್ಟೇ ಕಣ್ ಮರೆ, ನಾನು ಹೇಳ್ತಾ ಇರೋದು ಇಷ್ಟೇ. ನನಗಂತೂ ಪ್ರೀತಿ ಮದುವೆ ಮಾಡ್ಕೊಳಕ್ಕೆ, ನನ್ನ ಮನೆ ಸೊಸೆ ಮಾಡ್ಕೊಳಕ್ಕೆ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ನನಗೆ. ಆಗಿರೋ ನಮ್ಮ ಅವ್ವ ಹೇಳ್ತಿದ್ಲು, ಸುಮ್ಮನೆ ಹ್ಞೂ ಅನ್ಕೋತಿದ್ದ ಸಣ್ಣದ್ರಲ್ಲಿ. ಸಣ್ಣ ಮಕ್ಕಳಾಗಿದ್ದವು ಏನೋ ಸುಮ್ಮನೆ ಅವನೇ ಅದನ್ನೇ ಸೀರಿಯಸ್ ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗದು? ಈಗ ಎಲ್ಲರೂ ರೇಗಿಸ್ತಾರೆ, ಅದಕ್ಕೆ ರೇಗಿಸ್ ತಕ್ಷಣ ಮದುವೆ ಮಾಡ್ಕೋಬೇಕು ಅಂತ ಕಾನೂನು ಇದ್ದದ? ಅವೆಲ್ಲ ಇಲ್ಲ. ಇಷ್ಟ ಇದ್ದದ ನಿನ್ನ ಬೇಕಾದ್ರೆ ಸುನೀತನ ಮಗಳನ್ನ ನೀನು ಖರ್ಚು ಹಾಕ್ಬೇಕಾದ್ರೆ ಮದುವೆ ಮಾಡ್ಕೊಡು ನೀನು. ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನ್ನ ಮಗನಿಗಂತೂ ನಾನು ಯಾವುದೇ ಕಾರಣಕ್ಕೂ ನಾನು ಮಾಡ್ಕೊಳ್ಳಲ್ಲ. ನಾನು ನೀವೇನಾರು ಬಲವಂತದಿಂದ ನೀನು ಏನಾರು ನಿನ್ನ ಮಗನ ಒಪ್ಸ್ಬಿಟ್ಟು ಮಾಡಿಗಿಡಿದ್ರು ಮಾತ್ರ ನೀನು ನನ್ನ ಹೆಣದ ಮೇಲೆ ನೀವು ಮದುವೆ ಮಾಡಬೇಕಾಯ್ತದೆ, ತಿಳ್ಕೊಬಿಡು. ಓ ಹೆಂಗೋ ಬಿಡು, ಇವಳು ಬುಟ್ಟಾಕ್ಬಿಟ್ಟು ಮಾಡೋದ ಗಿಡದ ಅಂದರೆ ಅವತ್ತೇ ನನ್ನ ಹೆಣ ಬಿದ್ದೋಗೋದಂತೂ ಗ್ಯಾರಂಟಿ ಹೇಳ್ತೇನೆ, ಕೇಳ್ಕೊಬಿಡು. ನಾನು ಇಷ್ಟ ಏನಾರೇ ಬುಟ್ಟಿ ನೀನು ಏನಾರು ಬೇರೆ ಕಡೆ ಮಾಡಿದ್ರೆ, ನೀನು ಅವಳನ್ನ ಪ್ರೀತಿ ಗೀತಿ ಮಾಡ್ಕೋಬೇಕು ಅಂದ್ಬಿಟ್ಟು ಏನಾರೇ ಅಲ್ಲೋ ಇಲ್ಲೋ ದೇವಸ್ಥಾನದ ಪವಸ್ಥಾನ ಮಾಡೋದಂತ ನೀನು ಮನ್ಸಲ್ಲಿದ್ದರೆ ಅದನ್ನೂ ತೆಗ್ದಾಕ್ಬಿಡು. ಯಾಕೆಂದರೆ ನೀನು ಆ ಗಂಟೆಲ್ಲ ಅವನ ಕತ್ತಿಗೆ ತಾಲಿ ಬೀಳೋದಕ್ಕೆ ನಾನು ಇಲ್ಲಿ ಸತ್ತಿರ್ತೀನಿ, ತಿಳ್ಕೊಬಿಡು.
ಅಯ್ಯೋ ಸರಿ ಬಿಡವ, ಆಯಿತು, ಬೇಡ ನನಗೇನು. ಈಗ ಮಾಡ್ಕೊಂಡ್ರೆ ನಿನ್ನ ತಮ್ಮನ ಮಗಳೇ ಮಾಡ್ಕೊತಿದ್ದಿದ್ದು, ನೀನು ಬೇರೆಯವ್ರನ್ನ ಬಿಡು. ಆಯಿತು, ನನಗೇನು, ಎಲ್ಲರೂ ನೋಡೋಕ್ಕಾಯ್ತದ ಬಿಡು. ನಿನ್ನ ಸಾಯಿಸ್ಬಿಟ್ಟು ಮದುವೆ ಮಾಡ್ಬೇಕು ಅನ್ನೋದೇನಿಲ್ಲ.
ಮತ್ತು ಅಷ್ಟಕ್ಕೆ ಬಾ ನೀನು, ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.